Karnataka ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದರಿಂದ ನಾವೆಲ್ಲರೂ ಕೂಡ ಎಚ್ಚರದಿಂದ ಇರಬೇಕು. ಕಾಂಗ್ರೆಸ್ ಸರ್ಕಾರ ದಿನನಿತ್ಯ ಏನ್ ಮಾಡ್ತಾ ಇದೆ, ಆಡಳಿತ ಯಂತ್ರವನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದೆ. ಎಲ್ಲರಿಗೂ 5 ಗ್ಯಾರಂಟಿಯನ್ನ ಘೋಷಣೆ ಮಾಡ್ತಾ ಇದ್ದೀವಿ. ಸುಮಾರು 10 ತಿಂಗಳಿಂದ ಇದು ಬಿಟ್ಟರೆ ಬೇರೆ ಏನು ಇಲ್ಲ. ಅದನ್ನ ಹೇಳಿ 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 ಜನರಿಗೆ ಬಹಳ ಕೆಲಸ ಮಾಡ್ತಾ ಇದೆ. ನಾವೆಲ್ಲರೂ ಎಚ್ಚರದಿಂದ ಇರಲೇಬೇಕು. ಮೋದಿಯವರ ಅಲೆಯ ಜೊತೆಗೆ ನಮ್ಮ ಎರಡೂ ಪಕ್ಷಗಳು ಕೆಲಸವನ್ನ ಮಾಡಲೇಬೇಕಾಗ್ತದೆ. ನಿಮಗೆ ಗೊತ್ತಿರಲಿ, 1983ರ ನಂತರ ವಿಭಿನ್ನ ಜನತಾ ಪಕ್ಷಗಳ ಒಡಕಿನಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಕಾಂಗ್ರೆಸ್ಸಿನ ಶೇಕಡವಾರು ಮತಗಳು ಕೇವಲ 42% ಮೀರಿಲ್ಲ ಯಾವತ್ತು. 2023ರ ಚುನಾವಣೆಯಲ್ಲೂ ಕೂಡ ಅವರ ಶೇಕಡವಾರು 42% ಮತಗಳು ಮಾತ್ರ, 42.3. ಆದರೆ 2019ರಲ್ಲಿ ಬಿಜೆಪಿ ಲೋಕಸಭಾ ಶೇಕಡವಾರು ಮತ 51.7 ಇತ್ತು. ಆದುದರಿಂದ ಬಿಜೆಪಿಗೆ 25 ಸೀಟ್ ಗೆಲ್ಲಲು ಸಾಧ್ಯವಾಯಿತು. ನಾವು ಕಾಂಗ್ರೆಸ್ ಜೊತೆ ಸೇರಿದ್ದು ಕೂಡ ಹೆಚ್ಚಿನ ಸೀಟನ್ನು ಗೆಲ್ಲಲು ಸಾಧ್ಯವಾಗಿರಲಿಲ್ಲ. ಬಿಜೆಪಿ ಮತ್ತು ಜೆಡಿಎಸ್ ಮತಗಳು ಅನುವಂಶಿಕವಾಗಿ ಕಾಂಗ್ರೆಸ್ ವಿರೋಧಿಗಳು. ಹಿಂದಿನಿಂದಲೂ ಕೂಡ ಬಿಜೆಪಿ ಮತ್ತು ಜೆಡಿಎಸ್ಸಿನ ಮತದಾರರು, ರೈತ ಬಾಂಧವರು ಕಾಂಗ್ರೆಸ್ಸಿನ ವಿರೋಧಿಗಳು. ಈ ಚುನಾವಣೆಯಲ್ಲಿ ಐತಿಹಾಸಿಕ ಸತ್ಯ ಮರುಕಳಿಸಲಿದೆ. ಕಾಂಗ್ರೆಸ್ ಧೂಳಿಪಟವಾಗಲಿದೆ. ಮೋದಿಯ ಅಲೆ ಜೊತೆ ಬಿಜೆಪಿ ಜೆಡಿಎಸ್ ಮೈತ್ರಿ 28ಕ್ಕೆ 28 ಸ್ಥಾನವನ್ನ ಗೆಲ್ಲಿಸಿ ಭಾರತ ದೇಶದಲ್ಲಿ ದಾಖಲೆಯನ್ನು ಮಾಡಲಿದೆ. ಇನ್ನು ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳ ಜೊತೆಗೆ 25 ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಸರ್ಕಾರದ ಅಧಿಕಾರಕ್ಕೆ ಬರುವುದೇ ತಿರುಕನ ಕನಸು. ಅವರಿರುವುದೇ 3 ರಾಜ್ಯದಲ್ಲಿ ಅಧಿಕಾರದಲ್ಲಿ. ಪರಿಸ್ಥಿತಿ ಹೀಗಿರುವಾಗ ಗ್ಯಾರಂಟಿಯಲ್ಲಿ ಗಾಳಿಯಲ್ಲಿ ತೂರೋಗ್ತವೆ ಗ್ಯಾರಂಟಿಗಳು. ಕಾಂಗ್ರೆಸ್ ಸರ್ಕಾರ ಬರುತ್ತದೆ ಅಂತ ಹೇಳುವವರಿಗೆ ನನ್ನದೊಂದು ಪ್ರಶ್ನೆ. 543ರಲ್ಲಿ ಅವರು ಎಷ್ಟು ಸ್ಥಾನಗಳಲ್ಲಿ ಸ್ಪರ್ಧಿಸುತ್ತಿದ್ದಾರೆ ಎಂದರೆ ಕೇವಲ 250-300 ಸ್ಥಾನಗಳಲ್ಲಿ, ಕೇವಲ 250-300 ಸ್ಥಾನಗಳಲ್ಲಿ ಕಾಂಗ್ರೆಸ್ ಸ್ಪರ್ಧೆ 250ರಿಂದ 300 ಸ್ಥಾನಗಳಲ್ಲಿ ಅವರ ಅಭ್ಯರ್ಥಿಗಳೇ ಇಲ್ಲ. ದೇಶದಲ್ಲಿ 250ರಿಂದ ನಿಮ್ ಕೂಗು ಕೇಳಲ್ಲ, ಕೇಳಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬರ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು ಬರ್ತಾ ಇದ್ದಾರೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬರ್ತಾರೆ.
ಕೇವಲ 250-300 ಸ್ಥಾನಗಳಲ್ಲಿ ಅವರ ಅಭ್ಯರ್ಥಿಗಳೇ ಇಲ್ಲ. ಇನ್ನುಳಿದ 250 ಸ್ಥಾನಗಳಲ್ಲಿ 100ರಿಂದ 125 ಸ್ಥಾನಗಳಲ್ಲಿ ಅವರು ನೇರ ಸ್ಪರ್ಧೆ ಒಡ್ಡಲಿದ್ದಾರೆ. ಉಳಿದ 100-125ರಲ್ಲಿ ಅವರು ಕೇವಲ 4ನೇ ಸ್ಥಾನದಲ್ಲಿದ್ದಾರೆ. 4ನೇ ಸ್ಥಾನದಲ್ಲಿ ಕೇವಲ 150 ಸ್ಥಾನಗಳಲ್ಲಿ 60ರಿಂದ 70 ಸ್ಥಾನಗಳನ್ನು ಮಾತ್ರ, 60ರಿಂದ 70 ಸ್ಥಾನಗಳನ್ನು ಮಾತ್ರ ಕಾಂಗ್ರೆಸ್ ಗೆಲ್ಲಬಹುದು. ಆದರೆ ಅವರಿಗೆ ಮತ್ತೆ ವಿರೋಧ ಪಕ್ಷದ ಸ್ಥಾನ ಸಿಕ್ಕದೂ ಇಲ್ಲ. ಪ್ರಧಾನಿ ಮೋದಿ ಅವರನ್ನ ಬೈಯುವುದನ್ನು ಬಿಟ್ಟರೆ ಬೇರೆ ಯಾವುದೇ ಗ್ಯಾರಂಟಿಗಳು ಇಲ್ಲ. ಬೈದರೆ ನಾವು ದೊಡ್ಡ ಲೀಡರ್ಸ್ ಅನ್ಕೊಂಡಿದ್ದಾರೆ, ಮೂರ್ಖ ನಂಬಿಕೆಯಲ್ಲಿದ್ದಾರೆ. ಇದು ಆನೆ ಹೋಗುವಾಗ ನಾಯಿ ಬೊಗಳುವ ಕತೆ ಅಂತಿದೆ. ನಮಗೆಲ್ಲೂ ಕೂಡ ಗೊತ್ತಿದೆ. ಮೋದಿ ಅವರು ಹೇಳಿದಂತೆ ಕಾಂಗ್ರೆಸ್ ಪ್ರಣಾಳಿಕೆ ಟೆರರಿಸ್ಟ್ ಪ್ರಣಾಳಿಕೆ, ಕಾಂಗ್ರೆಸ್ ಪ್ರಣಾಳಿಕೆ ಟೆರರಿಸ್ಟ್ ಪ್ರಣಾಳಿಕೆ. ಇನ್ನೊಂದು ಗ್ಯಾರಂಟಿ ಸೇರಬಹುದು, ಅದೇನೆಂದರೆ ಭಯೋತ್ಪಾದಕರ ಗ್ಯಾರಂಟಿ, ಭಯೋತ್ಪಾದಕರ ಉತ್ಪಾದನೆ. ಸನ್ಮಾನ್ಯ ಬಂಧುಗಳೇ, ತಾವೆಲ್ಲರೂ ಕೂಡ ಈ ದೇಶದಲ್ಲಿ ಕೇವಲ ನರೇಂದ್ರ ಮೋದಿ ಒಬ್ಬರೇ ಪ್ರಧಾನಿಗೆ ಅರ್ಹರಾಗಿರ್ತಕ್ಕಂಥ ನಾಯಕ. ನಮಗೆಲ್ಲರಿಗೂ ಏಕೈಕ ವ್ಯಕ್ತಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ನಾವೆಲ್ಲರೂ ಕೂಡ ಇವತ್ತು ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರು ಸ್ಪರ್ಧೆ ಮಾಡಿದ್ದಾರೆ. ಇವತ್ತು ಚಾಮರಾಜನಗರದಲ್ಲಿ ಬಾಲರಾಜ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಮಂಡ್ಯದಲ್ಲಿ ನಮ್ಮೆಲ್ಲರ ರಾಜ್ಯದ ನೆಚ್ಚಿನ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಹಾಸನದಲ್ಲಿ ಸ್ಪರ್ಧೆ ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಮಾಡಿದ್ದಾರೆ. 4 ಕ್ಷೇತ್ರದಿಂದ ನೀವೆಲ್ಲರೂ ಕೂಡ ಬಂದಿದ್ದೀರಿ. 92ನೇ ವಯಸ್ಸಿನ ಇಳಿಯ ವಯಸ್ಸಲ್ಲಿ ದೇವೇಗೌಡರು ಯಡಿಯೂರಪ್ಪನವರ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಮುಂದಿನ ವಿಧಾನಸಭೆಯಲ್ಲಿ 150 ಸ್ಥಾನಗಳನ್ನ ಗೆಲ್ಲಿಸಿ ಕಾಂಗ್ರೆಸ್ ಅನ್ನ ಧೂಳಿಪಟ ಆಗ್ತದೆ. ರಾಜ್ಯದಲ್ಲಿ 28ಕ್ಕೆ 28 ಕ್ಷೇತ್ರಗಳು ಲೋಕಸಭೆಯಲ್ಲಿ ಗೆಲ್ತವೆ. ಬಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಶ್ರೀ ಬಲೋ ಶ್ರೀರಾಮ್.
ಇದು wrightnews.